ಅಹೋ ದುರ್ಯೋಧನ, ಹಾಗಾದರೆ ಹೇಳುವೆನು, ಚೆನ್ನಾಗಿ ಕೇಳು.
ಸ್ವಾಮಿ ನಾರದರೇ, ಅದೇನು ಚೆನ್ನಾಗಿ ಹೇಳಿರಿ.
ದ್ವಾರಕ ನಗರದಲ್ಲಿರುವ ಬಲದೇವನ ಪುತ್ರಿ ಶಶಿರೇಖಾ, ದ್ವಾರಕ ನಗರದಲ್ಲಿರುವ ಬಲದೇವನ ಪುತ್ರಿ ಶಶಿರೇಖಾ, ರೂಪಾವತಿ ಬಲು ಗುಣವಂತೆ, ರೂಪಾವತಿ ಬಲು ಗುಣವಂತೆ. ಬಲದೇವನಿಗೆ ಈ ವಿಷಯ ತಿಳಿಸು, ಕೊಡುವನು ಮಗಳನ್ನ. ಬಲದೇವನಿಗೆ ಈ ವಿಷಯ ತಿಳಿಸು, ಕೊಡುವನು ಮಗಳನ್ನ. ನಡೆಯುವುದು ಶುಭ ಕಾರ್ಯ, ಮಾಡು ಮಗನ ಲಗ್ನವ. ನಡೆಯುವುದು ಶುಭ ಕಾರ್ಯ, ಮಾಡು ಮಗನ ಲಗ್ನವ. ಎನ್ನ ಮನಸ್ಸಿಗೆ ಸಂತೋಷವು, ಎನ್ನ ಮನಸ್ಸಿಗೆ ಸಂತೋಷವು, ಇದೇ ನೋಡಿರಿ ನಾರದರ ಕೆಲಸವು. ಅಹೋ ಕೌರವೇಂದ್ರನೇ, ಹೇಳುವುದನ್ನು ಕೇಳು.
ಸ್ವಾಮಿ ನಾರದರೇ, ಅದೇನು ಚೆನ್ನಾಗಿ ಹೇಳಿರಿ.
ದ್ವಾರಕ ನಗರದಲ್ಲಿರುವ ಬಲದೇವನ ಪುತ್ರಿ ಶಶಿರೇಖಾ, ರೂಪಾವತಿ ಬಲು ಗುಣವಂತಿ, ರೂಪಾವತಿ ಬಲು ಗುಣವಂತೆ. ಅಹೋ ರಾಜ,
ಸ್ವಾಮಿ ನಾರದರೇ,
ನಿನ್ನ ಮಗನಾದ ಲಕ್ಷಣ ಕುಮಾರನಿಗೆ ತಕ್ಕ ಕನ್ಯೆಯು ದೊರಕಲಿಲ್ಲವೆಂದು ಚಿಂತಿಸುವುದೇ ತಕ್ಕೆ. ದ್ವಾರಕ ನಗರ ದಕ್ಷ ಬಲರಾಮನ ಪುತ್ರಿ ಶಶಿರೇಖ ಎಂಬುವಳು ಬಲು ಲಾವಣ್ಯವತಿಯಳು.
ಹೌದು
ಅವಳನ್ನು ವರ್ಣಿಸುವುದಕ್ಕೆ ಆ ಆದಿಶೇಷನಿಗಾದರೂ ಶಕ್ಯವಿಲ್ಲ, ಮತ್ತು ಆ ಸ್ತ್ರೀಯಳ ಸರಿ ಸಮಾನ ಯಾರೂ ಇಲ್ಲ.
ಆ ಕನ್ಯಾಮಣಿಯನ್ನು ನೋಡಿದರೆ ಇಂದು ಅಂದು ಅಂದರೆ ಅಸಾಧಾರಣವು. ಅಹೋ ರಾಜ,
ಸ್ವಾಮಿ ನಾರದರೇ,
ನಿನ್ನ ಮಗನಿಗೆ ವರ್ಣಂ ಸರಿ ಹೋಗುತ್ತದೆ. ನೀನು ಎರಡನೇ ಸಂದೇಹ ಮಾಡದೆ ದ್ವಾರಕ ನಗರಕ್ಕೆ ಹೋಗಿ ಬಲರಾಮನಲ್ಲಿ ವಿಷಯ ಪ್ರಸ್ತಾಪನೆ ಮಾಡಿದರೆ ಅಧಿಕ ಸಂತೋಷಯುಕ್ತವಾಗಿ ತನ್ನ ಮಗಳನ್ನು ನಿನ್ನ ಮಗನಿಗೆ ಕೊಡುವುದಕ್ಕೆ ಮತ್ಯಾವ ಸಂದೇಹವೂ ಇಲ್ಲ ದೊರೆಯೇ. ನಿನಗ್ಯಾರು ಸರಿಯೇ?
ಸ್ವಾಮಿ ಮುನಿಪುಂಗವರೇ, ಏನು ಮಾತು ಹೇಳಿದಿರಿ?
ಇದ್ದ ಮಾತನ್ನೇ ಹೇಳಿದನು ರಾಜ.
ಕೃಷ್ಣ ಬಲರಾಮನಿಗೆ ಸೋದರ ಅಳಿಯನಾದ ಅಭಿಮಾನ್ಯವು ಇರಲಾಗಿ ಎನ್ನ ಮಗನಿಗೆ ಶಶಿರೇಖೆಯನ್ನು ಕೊಡುವಂತೆ ನಿಶ್ಚಯ ಕೊಡುತ್ತಾರೆ ಎಂಬುವ ಮಾತು ಹೇಗೆ ನಂಬಲಿ?
ಅದು ನಂಬಲೇಬೇಕು ರಾಜ.
ಅಹೋ ಸ್ವಾಮಿ ನಾರದರೇ, ನನ್ನನ್ನು ಅವರಲ್ಲಿಗೆ ಕಳುಹಿಸಿ ಅವಮಾನಕ್ಕೆ ಯತ್ನ ಮಾಡಿಸುತ್ತಿರುವರ ಸ್ವಾಮಿ ಸಜ್ಜನ ಪ್ರೇಮಿ.
ಅಹೋ ರಾಜ, ಅಪ್ಪ ದುರ್ಯೋಧನ, ನಿನ್ನ ಮಾತು ನಿಶ್ಚಯವೇ ಸರಿ.
ಸ್ವಾಮಿ ನಾರದರೇ,
ಸೋದರಳಿಯನಾದ ಮೇಲೆ ಕೊಡಬೇಕೆಂಬ ಮಾತು ಆ ಕೃಷ್ಣನಿಗೆ ಮಾತ್ರ ಇರುವುದು. ಪಡೆದ ತಂದೆ ತಾಯಿಗಳ ಮಾತು ನಡೆದೇರಿತಲ್ಲವೇ? ಇನ್ನು ಆ ಕೃಷ್ಣನ ಪ್ರಯತ್ನ ಏನು ಪ್ರಯತ್ನ? ಕುರುಕುಲಗ್ರಣಿ, ನಾನಿನ್ನು ಹೋಗಿ ಬರುತ್ತೇನೆ. ಆದರೆ ನಮ್ಮನ್ನು ಲಗ್ನಕ್ಕೆ ಮಾತ್ರ ಮರಿಬೇಡ. ಏಕೆಂದರೆ ಲಗ್ನದೊಳಗಡೆ ನಾರದರ ಸವಾರಿ ಇದ್ದೇ ಇರಬೇಕು. ನಾವಿನ್ನು ಹೋಗಿ ಬರುತ್ತೇವೆ. ಅಪ್ಪಣೆಯಂ ಕೊಡು ರಾಜ ರವಿಕೋಟಿ ತೇಜ.
ಸ್ವಾಮಿ ನಾರದರೇ, ತಾವಿನ್ನು ಹೋಗಿ ಬರುವಂತರಾಗಿರಿ.
ಎಲ್ಲ ಸಾರಥಿ ಇತ್ತಬ, ಈ ದುರ್ಯೋಧನಿಗೆ ವಿವಾಹದ ಸುದ್ದಿ ಹೇಳಿದಾಗಲೇ ಬಹಳ ಸಂತೋಷವಾಯಿತು.
ಹಾ ಹೌದು ಸ್ವಾಮಿ.
ಮುಂದೆ ಬರುವ ವಿಘ್ನಗಳು ಇವನಿಗೇನು ಗೊತ್ತು?
ಹಾ
ಇವನಿಗೂ ಇವನ ಪುತ್ರ ಮಿತ್ರರಿಗೂ ಬಂಧು ಬಾಂಧವರಿಗೂ ಅವಮಾನ ಮಾಡಿಸುವುದಕ್ಕೆ ಪ್ರಯತ್ನ ಪಡುತ್ತೇನೆ.
ಹೌದು ಸ್ವಾಮಿ.
ಎನ್ನ ಇಲ್ಲಿಗೆ ಎನ್ನ ಅಭಿಲಾಷೆಯು ಪೂರೈತು.
ಹಾ
ಇನ್ನು ನಾನು ದೂರವಿದ್ದು ಏನು ಅರಿಯದವನಂತೆ ನೋಡುತ್ತಾ ಸಂತೋಷ ಪಡುವೆನು.
ಹಾ
ಅಪ್ಪ ಸಾರಥಿ, ಈ ಮರ್ಮವು ಒಬ್ಬರ ಮುಂದೆ ಉಸಿರು ಬಿಡಬೇಡ ಕಂಡೆಯ ಸಾರಥಿ, ತಿಳಿಯಿತೆ ನಾನು ಹೇಳಿದ ಸಂಗತಿ?
ಸ್ವಾಮಿ, ಯಪ್ಪ ಇಲ್ಲಿ ಮಕ್ಕಂಡರಿಗೆಲ್ಲ ಗೊತ್ತಾಯ್ತಲ್ಲೋ ಮಾರಾಯ, ನೀನು ಹೇಳೋಂಕು.
ಈ ಜಗವೊಂದು ಈ ಜಗವೊಂದು ನಾಟಕ ಮಂದಿರ,
ಬರ ಹೌದಮ್ಮ.
ಈ ಜಗವೊಂದು ನಾಟಕ ಮಂದಿರ, ಜನರೆಲ್ಲ ಸೂತ್ರದ ಗೊಂಬೆಗಳು.
ಜನರೆಲ್ಲ ಸೂತ್ರದ ಗೊಂಬೆಗಳಯ್ಯ, ನೀನಾಡಿಸಿದಂತೆ ಆಡುವರಯ್ಯ,
ಬಲರಾಮ ಬಲರಾಮ
ನೀನಾಡಿಸಿದಂತೆ ಆಡುವರಯ್ಯ, ಲೀಲಾಮಯನು ನೀನೇ ದೇವಾ, ಲೀಲಾಮಯನು ನೀನೇ ದೇವಾ, ಶ್ರೀಧರ ಕೇಶವ ನಾರಾಯಣ, ಶ್ರೀಕರ ಶುಭಕರ ನಾರಾಯಣ, ಶ್ರೀಧರ ಕೇಶವ ನಾರಾಯಣ, ನಾರಾಯಣ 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 ನಾರಾಯಣ.
ಬಳಿ ಬಳಿರೇ ಎಲೈ ಬಳಿ ಬಳಿರೇ ಎಲೈ ಸಾರಥಿ, ನಮ್ಮ ಪುರದಲ್ಲಿ ಇರುವ ವಿಪ್ರವ ನಂಬರ ಏಳು ಸಾರಥಿ, ನೀ ಹೋಗೋ ಅತಿ ಜಾಗ್ರತೆ.
ಭೂಪತಿ, ನಿಮ್ಮಿಷ್ಟದಂತೆ ಆಗಲಿ ದೇವ.
ವಿಪ್ರವರ್ಯ, ನಿನಗೆ ವಂದನೆಗಳು.
ಶುಭವಾಗಲಿ. ಮೇಲೆ ಕೇಳು ದುರ್ಯೋಧನ,
ಅಹೋ ಸ್ವಾಮಿ,
ಸುಯೋಧನ.
ದ್ವಾರಕೆ ನಗರಕ್ಕೆ ಹೋಗಿ ಬಲರಾಮ ನಮ್ ಕಂಡ ಕುಶಲ ವಾರ್ತೆಯಂ ತಿಳಿದುಕೊಂಡು ಎನ್ನ ಎನ್ನ ನನ್ನ ಮಗನಿಗೆ ಶಶಿರೇಖೆಯಂ ಕೊಡುತ್ತಾರೆ ಎಂಬುವ ಮಾತು ಹೇಗೆ ನಂಬಲೆ?
ಹ ಹ
ಎನ್ನ ಮಗನಿಗೆ ಶಶಿರೇಖೆಯಂ ನಿಶ್ಚಯ ಮಾಡಿಕೊಂಡು ಬರುವಂತರಾಗಿರಿ ಸ್ವಾಮಿ ಸಜ್ಜನ ಪ್ರೇಮಿ.
ಹ ನಿಮ್ಮಿಷ್ಟದಂತೆ ಆಗಲಿ ರಾಜ.
ಬನ್ನಿರಿ ಸ್ವಾಮಿ ಭೂಸುರೋತ್ತಮರೇ, ತಾವು ಬಂದ ಕಾರ್ಯದಾವುದು ಚೆನ್ನಾಗಿ ಪೇಳಿರೈ ವಿಪ್ರವರ್ಯರೇ.
ಓಹೋ ಬಲರಾಮ ದೇವರೇ,
ಸ್ವಾಮಿ ಭೂಸುರೋತ್ತಮರೇ,
ಹಸ್ತಿನಾವತಿಗೆ ಒಡೆಯನಾದ ದುರ್ಯೋಧನನ ಪುತ್ರರಾದ ಲಕ್ಷಣ ಕುಮಾರನಿಗೆ ನಿನ್ನ ಮಗಳಾದ ಶಶಿರೇಖೆಯನ್ನು ಕೇಳಿಕೊಂಡು ಬರಲು ಕಳಿಸಿರುವ ದೇವ ಮಹಾನುಭಾವ.
ಆ ಓ ಸ್ವಾಮಿ ಭೂಸುರೋತ್ತಮರೇ, ನೀವು ಹೇಳಿದ ಮಾತು ಕೇಳಿ ನನಗೆ ಬಹಳ ಸಂತೋಷವಾಯಿತು.
ದೇವ,
ನನ್ನ ಮಗಳ ಧನ್ಯಳಾದಳು.
ಬಹಳ
ಅಲಾ ಸಾರಥಿ, ಲಕ್ಷಣನಿಗೆ ಶಶಿರೇಖೆಯನ್ನು ಕೊಡುವುದ ನಿಶ್ಚಯವೆಂದ ನಿಮ್ಮ ರಾಜನಲ್ಲಿಗೆ ಹೋಗಿ ದೋಷ ವಿಪ್ರವರ ದೋಷ ನಿಮ್ಮ ಮುಂದಿನ ಚರ್ಯ.
ಭೂಪತಿ, ಹ ನಿಮ್ಮ ಇಷ್ಟದಂತೆ ಆಗಲಿ ದೇವ.
ಸ್ವಾಮಿ ಭೂಸುರೋತ್ತಮರೇ, ನೀವಿನ್ನು ಹೋಗಿ ಬರುವಂತವರಾಗಿ ಬಳಿ ಬಳಿರೇ ಬಳಿರೇ ಎಲೈ ಸಾರಥಿ, ಏವರೆಗೆ ಒಡಗರ ಎಂಗೊಟ್ಟ ಕಳುಹಿಸುವಂತವನಾಗು ಸಾರಥಿ, ಓಡಿಸ ದೇವರಿ ಜಾಗ್ರತೆ.
ಹ ಭೂಪತಿ, ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ. ರೇವತಿ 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 ರೇವತಿ
ಬಳಿ ಬಳಿರೇ ಎಲೈ ಸಾರಥಿ, ನಮ್ಮ ದ್ವಾರಕಾ ನಗರದ ಶಾಲಾ ಮಂದಿರಗಳನ್ನು ಪನ್ನೇರಿನಿಂದ ತೊಳೆದ ದ್ವಾರಗಳಿಗೆ ತಳಿರು ತೋರಣಗಳನ್ನು ಕಟ್ಟಿ ಮತ್ತೆ ಗಂಚಲಗಳನ್ನು ಹಾಕಿಸು.
ಭೂಪತಿ, ಹ ಭೂಪತಿ,
ಅಲಾ ಸಾರಥಿ, ಉಚ್ಚರಿಸಿ ಮೇಲ್ಭಾಗದಲ್ಲಿ ಕಳಸಂಗಳ ಇಟ್ಟು ಬೀದಿ ಬೀದಿಯ ಕಸ್ತೂರಿಯನ್ನು ಚೆಲ್ಲಿಸು, ಮುತ್ತಿನ ರಂಗೋಲಿಯನ್ನು ಹಾಕಿಸು.
ಹ ಬಲ ಭೂಪತಿ,
ಅಲಾ ಸಾರಥಿ, ದಾರಿಯಲ್ಲೇ ಬಾಳೆ ಸ್ತಂಭಗಳನ್ನು ನಿಲ್ಲಿಸಿ ಚೂಚರ ಕೇಸರಗಳಿಗೆ ರಮಣೀಯವಾಗಿ ತೋರುವಂತೆ ದ್ವಾರಕಾ ನಗರಗಳೆಲ್ಲ ಅಲಂಕಾರವನ್ನು ಮಾಡಿಸು.
ಹ ಹ ಭೂಪತಿ,
ಅಲಾ ಸಾರಥಿ, ಏದು ಅಲ್ಲದೆ ಹಸ್ತಿನಾಪುರ ದೇಶದ ಅಧ್ಯಕ್ಷನಾದ ಕೌರವೇಶ್ವರನ ಮಗನಿಗೆ ನನ್ನ ಮುದ್ದಿನ ಮಗಳಾದ ಶಶಿರೇಖೆಯನ್ನು ಕೊಟ್ಟು ಲಗ್ನ ಮಾಡಿಕೊಡುವೆನೆಂದು ಜಾಗೃತೆಯಿಂದ ಡಂಗೂರವ ಮೂಡಿ ಸಾರಥಿ, ಅತಿ ಜಾಗೃತೆ.
ನಿಮ್ಮಿಷ್ಟದಂತಾಗಲಿ ದೇವ.
ಅಹೇ ಸುಂದರಿ, ಪ್ರಾಣಕಾಂತಿ, ಅಹೇ ರಮಣಿ, ಮನೋರಮೆ,
ಸುಂದರ ಕಾಂತ, ಏನು
ಹಡೆದ ತಾಯಿಯ ನೀನು ಮಗಳನ್ನ ಅಷ್ಟೈಶ್ವರ್ಯದ ಸಂಪನ್ನನಿಗೆ ಕೊಟ್ಟ ಸುಖ ಪಡುವುದನ್ನು ಕಣ್ಣಾರ ನೋಡಬೇಕೆಂಬ ಕುತೂಹಲವುಳ್ಳವಳಾಗಿರಬೇಕು. ಕಾಂತಿ, ಅದಂ ಬಿಟ್ಟು ನೀನು ಸಹ ಉಚ್ಚಿಯಂತೆ ಸತ್ಯಭಾಮ ಕೃಷ್ಣರಂತೆ ಸುಭದ್ರೆಯ ವಿಷಯವನ್ನು ವಹಿಸಿ ಮಾತನಾಡುವೆಯಲ್ಲ, ನಿನಗೇನು ಹುಚ್ಚ ಹಿಡಿದಿರುವುದೇನು ಸತಿ?
ಕಾಂತ
ಆಲೋಚಿಸು ಶಶಿರೇಖೆಯ ಸಂಗತಿ.
ಕಾಂತ ಪ್ರಿಯ,
ಕಾಂತಿ ಪ್ರಿಯಳೇ,
ನನ್ನ ಮನದಲ್ಲಿ ಏನಿರುವುದೆಂದು ಕೇಳಿದೆಯಾ?
ಹೌದು ಕಾಂತಿ.
ಪ್ರಿಯ ಪ್ರಿಯಕಾಂತ ಗುಣವಂತ, ಪ್ರಿಯಕಾಂತ ಗುಣವಂತ ಪಾಂಡವರೊಳು ಏಕೆ ನಿನ್ನ ಪಂತ, ಸರಿಯೇ ನಿನ್ನಯ ಜಲದಿಂದ.
ಪ್ರಿಯೇ,
ಸೋದರ ಹಳೆಯನ ಮನೆಯಲ್ಲಿ ಇರಲಾಗೆ, ಸೋದರ ಹಳೆಯನ ಮನೆಯಲ್ಲಿ ಇರಲಾಗೆ, ನಮ್ಮ ಮಗಳನ್ನು ಲಕ್ಷಣ ಕೊಡಲಾಗಿ, ನಿಚ್ಚರಿಸುವೆ ಮನದಲ್ಲಿ ನೇನ. ತಂಗಿಯ ಆಸೆಯ ನೆರವೇರಿಸೋ ಪ್ರಿಯ, ತಂಗಿಯ ಆಸೆಯ ನೆರವೇರಿಸೋ ಪ್ರಿಯ, ಪ್ರಿಯಕಾಂತ ಗುಣವಂತ, ಪ್ರಿಯಕಾಂತ ಗುಣವಂತ, ಪಾಂಡವರೊಳು ಏಕೆ ನಿನ್ನ ಪಂತ, ನಿನ್ನಯ ಜಲಕಾಂತ. ಪ್ರಾಣಕಾಂತ,
ಪ್ರಾಣಕಾಂತಿ.
ಸೋದರ ಅಳಿಯನು ಮನೆಯಲ್ಲಿ ಇರಲಾಗಿ ಅಸ್ತಿನಾಪುರದ ದುರ್ಯೋಧನ ಮಗನಾದ ಲಕ್ಷಣಗೆ ನಮ್ಮ ಮಗಳನ್ನು ಕೊಡುವೆನೆಂದು ಹೇಳಿದೆಯಲ್ಲ,
ಹಾ, ಹೌದು ಕಾಂತಿ.
ಎಂತ ಅನ್ಯಾಯ ಮಾಡಲು ಹೊರಟಿವೆಯಲ್ಲ ಪ್ರಿಯ, ಇದೇನು ನಿನ್ನ ಅನ್ಯಾಯ?
ಇದರಲ್ಲಿ ಅನ್ಯಾಯವೇನಿರುವುದು ಕಾಂತಿ? ಅದೇನು ದೇವಿ, ನಿನ್ನ ಮನನೊಂದು ಕೊಂಬುವಂತೆ ನಾನೇನಾದರೂ ನಿನ್ನನ್ನು ಹೀಯಾಳಿಸಿ ತಿರಸ್ಕರಿಸಿದೇನೆ? ಅದು ಏನು ಚೆನ್ನಾಗಿ ಹೇಳು ರಮಣೆ ಪನ್ನಗವೇಣೆ.
ಕಾಂತ, ನನ್ನ ಮನದಲ್ಲಿ ಏನಿರುವುದೆಂದು ಕೇಳಿದೆಯಾ?
ಕಾಂತಿ. ಹೌದು ಕಾಂತಿ.
ಕಾಂತ, ಅಂತದೇನಿಲ್ಲ ನನಗೆ, ಅಂತದೇನಿಲ್ಲ, ಅಂತದೇನಿಲ್ಲ ನನಗೆ, ಅಂತದೇನಿಲ್ಲ.
ಕಾಂತೆ,
ನಿನ್ನಯ ಇಷ್ಟ ನನಗದು ಶ್ರೇಷ್ಠ, ನಿನ್ನಯ ಇಷ್ಟ ನನಗದು ಶ್ರೇಷ್ಠ, ಕೇಳೋ ಪತಿದೇವ, ಅಂತದೇನಿಲ್ಲ ನನಗೆ, ಅಂತದೇನಿಲ್ಲ.
ಮಗಳ ಸಸಿರೇಖೆಯನ್ನು ಮುದ್ದಾಗಿ ಸಾಕಿದ ನಾನೆನ್ನ,
ಅದೇ ಪ್ರಿಯೆ, ಅದೇನು ಚೆನ್ನಾಗಿ ಹೇಳು.
ನಮ್ಮ ಮಗಳ ಸಸಿರೇಖೆಯನ್ನು ಮುದ್ದಾಗಿ ಸಾಕಿದ ನಾನೆನ್ನ, ಎಂತ ಮನೆಗೆ ಹೋಗುವಳೆಂದ, ಎಂತ ಮನೆಗೆ ಹೋಗುವಳೆಂದು ಮನದಲ್ಲಿ ನಾನೊಂದೇ, ಅಂತದೇನಿಲ್ಲ ನನಗೆ, ಅಂತದೇನಿಲ್ಲ, ಅಂತದೇನಿಲ್ಲ ನನಗೆ, ಅಂತದೇನಿಲ್ಲ. ಛೇ ಛೇ, ಅಂಥದ್ದೇನಿಲ್ಲ ಕಾಂತ.
ಹೌದು ಏನು ಸುಂದರಿ ಕಾಂತಿ?
ತುತ್ತು ಕೂಳಿಗೆ ಗತಿ ಇಲ್ಲದೆ ನಮ್ಮ ಮನೆಯಲ್ಲಿ ಹೆಂಜಲಿ ಅನ್ನವನ್ನು ತಿಂದು ಬಿದ್ದಿರುವ ಆ ಸುಭದ್ರೆ ಮಗನಿಗೆ ನನ್ನ ಮಗಳನ್ನು ಕೊಡೋದಕ್ಕೆ ಸ್ವಲ್ಪವಾದರೂ ನನಗೆ ಇಷ್ಟ ಇಲ್ಲಲ್ಲ.
ಹಾ, ಎಂಥ ಮಾತನ್ನು ಹೇಳಿದೆ ಪ್ರಾಣಕಾಂತೆ.
ಅಂದು ನೀನು ಮಾತು ಕೊಟ್ಟೆಂದು ನಾನು ಸುಮ್ಮನೆ ಇದ್ದೆ.
ಅಂದಿನ ದಿನ ನನ್ನ ಮ ತಂಗಿ ಮನನೊಂದುಕೊಳ್ಳಬಾರದೆಂಬ ಕಾರಣಕ್ಕೆ ಸುಮ್ಮನೆ ಮಾತು ಕೊಟ್ಟಿದ್ದೆ.
ಈಗ ನಿನ್ನ ಮಾತು ಕೇಳಿ ನನಗೆ ಸಂತೋಷವಾಯಿತು ಕಾಂತ ಗುಣವಂತ.
ಹೌದು ಸುಂದರಿ. ಆಹೇ ಕಾಂತೆ, ನಿನ್ನ ಮನೋಭೆಷ್ಟಗೆ ಸರಿಯಾಗಿ ನನ್ನ ಮನೋಬಯಕೆಯು ಸಹ ಅದರಂತೆ ಇರುವುದು.
ಕಾಂತ, ಹೌದಲ್ಲ
ಬಹಳ ಸಂತೋಷವಾಯಿತು. ಶಶಿರೇಖೆಯನ್ನ ಅಭಿಮನ್ಯುವಿಗೆ ಕೊಡದೆ ಲಕ್ಷ್ಮಣನಿಗೆ ಕೊಟ್ಟರೆ ನೀನು ಎಲ್ಲಿ ಮನನೊಂದುಕೊಳ್ಳುವೆಯೋ ಎಂದು ನನಗೆ ಬಹಳ ಸಂಕೋಚಿತವಾಗಿತ್ತು ರಮಣೆ ಕಲಕಿರವಾಣಿ.
ಪ್ರಿಯ, ನಮ್ಮಿಬ್ಬರ ಮನದಲ್ಲಿ ಒಂದೇ ರೀತಿಯಾಗಿರೋದು.
ಪ್ರಿಯೇ, ಹೌದೇನು ಸುಂದರಿ?
ಆದರೆ ನಿನ್ನ ತಂಗಿಯಾದ ಸುಭದ್ರಿಗೆ ಏನೆಂದು ಹೇಳಿ?
ಅವರ ಚಿಂತೆಯನ್ನು ನೀನು ಮಾಡಬೇಡ ಕಾಂತೆ.
ಪ್ರಿಯ, ಹೇಳುವನ ಕೇಳು.
ಪ್ರಿಯೇ, ಅದೇನು ಸುವಿಸ್ತಾರವಾಗಿ ಹೇಳು ಕಾಂತೆ.
ದ್ವಾರಕಾವತೆ ಪೊರಕೆ ನೀನೆ ಅಧಿಪತೆ, ದ್ವಾರಕಾವತೆ ಪೊರಕೆ ನೀನೆ ಅಧಿಪತೆ, ಜಗಕಾರ ಗೋಪತೆ ದ್ವಾರಕಾವತೆ ಪೊರಕೆ ನೀನೆ ಅಧಿಪತೆ.
ಕೃಷ್ಣ ಕೃಷ್ಣ ಸತ್ಯ ಕೃಷ್ಣ ಕೃಷ್ಣ ಸತ್ಯಭಾಮ ಸತ್ಯಭಾಮ.
ಎಲ್ಲ ಬಲ್ಲ ಬಲ್ಲಿದನೇನು ನಲ್ಲ ಹೇಳೋ, ಎಲ್ಲ ಬಲ್ಲ ಬಲ್ಲದ ನೀವು ನಲ್ಲ ಹೇಳುವುದು ಏನು? ನಿನ್ನ ಇಷ್ಟ ನನಗದು ದ್ವೇಷ, ನಿನ್ನ ಇಷ್ಟ ನನಗದು ದ್ವೇಷ, ಕೇಳಕೋದೆ ದ್ವಾರಕಾವತೆ ಪುರಕ್ಕೆ ನೀನೆ ಅಧಿಪತೆ, ದ್ವಾರಕಾವತೆ ಪುರಕ್ಕೆ ನೀನೆ ಅಧಿಪತೆ. ಆತ ಈಗ ನನಗೆ ಬಹಳ ಸಂತೋಷವಾಯಿತು
ಕಾಂತಿ, ಹೌದೇನು ಸುಂದರಿ?
ಪ್ರಿಯ.
ಪ್ರಿಯೇ, ಆದರೂ
ಆದರೂ ನಿನ್ನ ತಂಗಿಯಾದ ಸುಭದ್ರೆಯು
ಏನು ಮಾಡುವಳು ಕಾಂತಿ?
ಕೃಷ್ಣರು ಈ ಕಡೆ ಬರುತ್ತಿರುವರು.
ಆ ಸುಭದ್ರೆಯ ಚಿಂತೆಯನ್ನು ನೀನು ಬಿಟ್ಟು ಬಿಡು ಕಾಂತಿ.
ನಿಮ್ಮ ತಂಗಿಗೆ ಏನೆಂದು ಹೇಳುವೆ?
ಅಂದಿನ ಹೇಳಿದ ಮಾತನ್ನು ನಾನು ನನ್ನ ಉಪಾಯದಿಂದ ಅವರಿಗೆ ಸಮಾಧಾನವನ್ನು ಮಾಡುವೆ.
ನೀನು ಹೇಳುವೆಯಾ?
ಹೌದು ಕಾಂತಿ, ಸಹಜವಾಗಿ ನಮ್ಮ ಸುಂದರಿ.
ನಾನು ಹಾಗೆ ಸುಮ್ಮನೆ ಇರಲೇ? ನಿನ್ನಿಷ್ಟದಂತಾಗಲ ಪ್ರಿಯ.
ಅಹೇ ದೇವಿ, ಅವರ ಚಿಂತೆಯನ್ನು ಬಿಡು, ನೀನು ಏನು ಅರಿಯದವಳಂತೆ ಸುಮ್ಮನಿದ್ದು ಬಿಡು.
ಹಾಗೆ ಆಗಲ ಕಾಂತ,
ನನ್ನ ಚಮತ್ಕಾರದಿಂದ ಅವರಿಗೆ ತಕ್ಕ ಸಮಾಧಾನವನ್ನು ಹೇಳುವೆ. ಎನ್ನ ನಿನ್ನ ಗೃಹಕ್ಕೆ ತೆರಳುವಂತಾಕೆಯಾಗು ರೇವತಿ. ಮುಗೀತು ನಿನ್ನ ಕೆಲಸದ ರೀತಿ.
ನಿನ್ನಿಷ್ಟದಂತಾಗಲ ಪ್ರಿಯ.
ಕೃಷ್ಣ ಸತ್ಯಭಾಮ ಇಲ್ಲೇ ಇದ್ದಾರಗ, ಇಲ್ಲೇ ಇದ್ದಾರಪ್ಪ.